2021ರಿಂದ ನಗರಸಭೆಗೆ ಮನವಿ ಕೊಡ್ತಾನೆ ಬಂದಿದ್ದೀವಿ. ಸೊ ಇದುವರೆಗೂ ನಮಗೇನು ಸ್ಪಂದಿಸಿಲ್ಲ. ಅದಾದಮೇಲೆ ನಮ್ಮದಲ್ಲಿ ನಗರಸಭೆಯಲ್ಲಿ ಅನುದಾನ ಇಲ್ಲ ಅಂತ ತಿಳಿಸಿದ್ರು. ತಿಳಿಸಾದ್ಮೇಲೆ ಉಸ್ತುವಾರಿ ಸಚಿವರು ಬಂದಿದ್ದರು ನಮ್ಮ ಐಬಿಗೆ. ಉಸ್ತುವಾರಿ ಸಚಿವರು ಗಮನಕ್ಕೆ ತಂದ್ವಿ. ಉಸ್ತುವಾರಿ ಸಚಿವರು ಗಮನಕ್ಕೆ ತಂದಾಗ ಉಸ್ತುವಾರಿ ಸಚಿವರು ಹೇಳಿದ್ರು, DC ಅವ್ರಿಗೆ ಮತ್ತು ತಹಸೀಲ್ದಾರ್ ಅವ್ರಿಗೆ ಹೇಳಿದ್ರು ಏನಂತ, ಇವ್ರ ಸಮಸ್ಯೆ ಏನು ನೋಡಿ ಆಲಿಸಿ ಬಗೆಹರಿಸಿ ಅಂತ. ಸೊ ಅದಾದ ಮೇಲೂ ಯಾವ ಅಧಿಕಾರಿಗಳು ಬಂದಿಲ್ಲ. DC ಆಗಿರ್ಬೋದು, ತಹಸೀಲ್ದಾರ್ ಆಗಿರ್ಬೋದು, ಮತ್ತು ಕಮಿಷ್ನರ್ ಆಗಿರ್ಬೋದು. ಮತ್ತು 30/9/2025ರಂದು ಎಲ್ಲರಿಗೂ ಮನವಿ ಕೊಟ್ಟಿದ್ದೀವಿ. ಉಸ್ತುವಾರಿ ಸಚಿವ್ರಿಗೆ ಕೊಟ್ಟಿದ್ದೀವಿ, ಮತ್ತು ನಗರಾಭಿವೃದ್ಧಿ ಸಚಿವ್ರಿಗೆ ಕೊಟ್ಟಿದ್ದೀವಿ, ಕಮಿಷ್ನರ್ಗೆ ಕೊಟ್ಟಿದ್ದೀವಿ, DC ಅವ್ರಿಗೂ ಕೊಟ್ಟಿದ್ದೀವಿ, ತಹಸೀಲ್ದಾರ್ ಅವ್ರಿಗೂ ಕೊಟ್ಟಿದ್ದೀವಿ. ಸೊ ಇದುವರೆಗೂ ನಮ್ಗೆ ಯಾವುದೇ ವಿಧವಾದ ಸಮಸ್ಯೆ ಬಗೆಹರಿದಿಲ್ಲ. ನಾವು 2021ರಿಂದ ಹೋರಾಟ ಮಾಡ್ಕೊಂಡು ಬರ್ತಾನೆ ಇದ್ದೀವಿ. ನಾವು ಕೊಟ್ಟಿರೋ ಮನವಿಗೆ ಇದುವರೆಗೂ ಯಾವ ರೀತಿ ಸ್ಪಂದಿಸಿದ್ದೀರ ಅಂತ ಹೇಳ್ಬಿಟ್ಟು ನಗರಸಭೆಯವರು ಇದುವರೆಗೂ ನಮ್ಗೆ ಉತ್ತರ ಕೊಟ್ಟಿಲ್ಲ. ನಮ್ಗೆ ಉತ್ತರ ಬೇಕು.
ಈಗ ಯಾವ ವಾರ್ಡು, ಏನೇನು ಸಮಸ್ಯೆ, ಮುಖ್ಯ ಸಮಸ್ಯೆಗಳು?
ಸರ್, ದೊಡ್ಡಬಳ್ಳಾಪುರ 1ನೇ ವಾರ್ಡು, 1ನೇ ವಾರ್ಡಲ್ಲಿ ಚಂದ್ರಮೌಳೇಶ್ವರ ಬಡಾವಣೆ ಅಂತ ಒಂದು ಬಡಾವಣೆ ಮಾಡಿದ್ದಾರೆ. ಸುಮ್ಮನೆ ಹೆಸ್ರಿಗಷ್ಟೇ ಬಡಾವಣೆ, ಪ್ರತಿಷ್ಠಿತ ಬಡಾವಣೆ. ಸೊ ಮಾದಗೊಂಡಹಳ್ಳಿ ರಸ್ತೆಯಲ್ಲಿ ಬರೋದು. ಸೊ ಇದುವರೆಗೂ ಒಬ್ಬರು ಬಂದು ನಮ್ಮ ಇದು ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇಲ್ಲ.
ಈಗ ಏನು ಸಮಸ್ಯೆ ಐತಿ ಇಲ್ಲಿ, ಏನಕ್ಕೆ ಪ್ರತಿಭಟನೆ?
UGD ಎಲ್ಲ ತುಂಬ್ಕೊಂಡು ಹರಿತಾ ಇದೆ. ರೋಡು, ಸೈಟುಗಳು, ಮನೆಗಳ ಮುಂದೆ ಎಲ್ಲ ಹರಿತಾ ಇದೆ. ಸೊ ನಾನು ಒಂದು 15 ದಿನದಿಂದ ನಾನು ನಗರಸಭೆಗೆ ಬರ್ತಾಯಿದ್ದೀನಿ. AWRಗೆ ತಿಳಿಸಿದ್ದೀನಿ, ಮತ್ತು ಇವ್ರಿಗೆ ಯಾರಿಗೆ ಕಮಿಷ್ನರ್ಗೆ ತಿಳಿಸಿದ್ದೀನಿ, ಮತ್ತು ಕೇಸ್ ವರ್ಕರ್ಗೆ ಎಲ್ಲರಿಗೂ ತಿಳಿಸಿದ್ದೀನಿ. ನಾನು ತಿಳಿಸಿದ್ರು ಈಗ ಇವತ್ತು ಬರ್ತಾರೆ, ನಾಳೆ ಬರ್ತಾರೆ. ನಾನು ವಿಡಿಯೋ ಮಾಡಿ ಸಮೇತ ನಾನು ಕಳಿಸಿದ್ದೀನಿ. ಸರಿ ಆಯಿತು, ಇವತ್ತು ಮಾಡ್ತಾರೆ, ನಾಳೆ ಮಾಡ್ತಾರೆ. ಹಂಗಾರೆ ಜನ ಏನು ಬದುಕೋದೇ ಬೇಡವಾ? ನಾವು ಕೇಳ್ತಾ ಇರೋದೇನು ಮೂಲಭೂತ ಸೌಕರ್ಯ. ಮೂಲಭೂತ ಸೌಕರ್ಯ ಕಲ್ಪಿಸ್ಕೊಡೋಕ್ಕಾಗಿಲ್ಲ ಅಂದರೆ ಇನ್ನೇನಕ್ಕೆ ಮತ್ತೆ ಅಧಿಕಾರಿಗಳಿರಬೇಕು?
ಎಷ್ಟು ವರ್ಷಗಳಿಂದ ಈ ಹೋರಾಟ?
ಸರ್, 2021ರಿಂದ ಹೋರಾಟ ಸರ್. ಇವತ್ತು ಒಂದಿನ ಅಲ್ಲ, 2020ರಿಂದ, 21ರಿಂದ, 22, 23, 24, 25, 25ರವರೆಗೂ ಕೊಟ್ಟಿದ್ದೀನಿ ಸರ್.
ಕನಿಷ್ಠ ಚರಂಡಿ ಸಮಸ್ಯೆ ಬಗೆಹರಿಸಿಲ್ಲ.
ಇಲ್ಲ ಸರ್, ಚರಂಡಿ ಸಮಸ್ಯೆನೇ ಬಗೆಹರಿಸಿಲ್ಲ. ಇನ್ನೊಂದು ಮುಖ್ಯವಾದ ಪಾಯಿಂಟ್ ಹೇಳ್ಬೇಕಂದ್ರೆ, ಇದೇ ನಗರಸಭೆ ಕಮಿಷನರು ಒಂದು ಸರಿ ಬಂದು ಜನ ಬಡಾವಣೆಯವರೆಲ್ಲ ಬಂದು ಕೇಳಿದಾಗ ಹೇಳಿದ್ರು ಏನಂತ, ನೀವು ಮಳೆ ನೀರು ಸಮೇತ ನೀವು UGD ಕೊಟ್ಟಿದ್ದೀರಾ ಅಂತ. ಸರ್, ನಾವು ಸಂಘದ ಪದಾಧಿಕಾರಿಗಳು ನಿಂತು ಮನೇಲಿ ಇರ್ತಕ್ಕಂಥ ಕೊಟ್ಟಿರ್ತಕ್ಕಂಥ ಮಳೆ ನೀರು ಕಲೆಕ್ಷನ್ನ ಒಡೆದು ಪೈಪ್ಲೈನ್ ಮಾಡಿಸಿ ಚರಂಡಿಗೆ ಬಿಡಿಸಿದ್ದೀವಿ. ನಾನು ಮಾಡಿಕೊಡ್ತೀನಿ ಅಂದರು, ಇದುವರೆಗೂ ಬಂದಿಲ್ಲ.
ನಿಮ್ಮ ಹೆಸರು ಸರ್?
ಈಗ ಬಂದು ಚರಂಡಿ ಕಸ ಅಂತಂದ್ರೆ ಸುರಿಯೋಕೆ ಬಂದಿದ್ದೀರ ಈಗ?
ಕಸ ತಂದಿದ್ದೀವಿ ಸರ್, ಅವ್ರಿಗೂ ಇಲ್ಲ ಸರ್, ಇದುವರೆಗೂ ಬಂದಿಲ್ಲ.
ಕಮಿಷ್ನರ್ ಮಾತಾಡ್ಸಿದ್ರ ಈಗ?
ಇದುವರೆಗೂ ಬಂದು ನಿಮ್ಮ ಇತಿ ಏನು ಗತಿ ಏನು ಅಂತ ಕೇಳಲಿಲ್ಲ.
ಎಷ್ಟೊತ್ತವರೆಗೆ, ಎಷ್ಟು 10 ಗಂಟೆಗೆ ಬಂದ್ರಾ?
10 ಗಂಟೆಗೆ ಬಂದವರು ಸರ್ ಇಲ್ಲಿಗೆ. ನಾವು 10 ಗಂಟೆಯಿಂದನೂ ಕೇಳ್ತಾ ಇದ್ದೀವಿ, ಒಬ್ಬರು ಆಚೆನೇ ಬಂದಿಲ್ಲ. ನಗರಸಭೆ ಅಧಿಕಾರಿಗಳಿಗೆ ಜನ ಸಮಸ್ಯೆಗಳನ್ನ ಆಲಿಸೋ ಇದೇ ಇಲ್ಲ, ಯಾರಲ್ಲೂ ಇಲ್ಲ. ಏನೋ ಬಂದಿದ್ದಾರೆ ನೋಡೋಣ, ಅವ್ರ ಕಷ್ಟ ಏನು ಸುಖ ಏನು ಅಂತ ಕೇಳೋಕ್ಕೆ ರೆಡಿ ಇಲ್ಲ ಅಂದಮೇಲೆ ನಾವು ಇನ್ನೇನು ಸರ್ ಇರಬೇಕು ಹೇಳಿ? ಅಲ್ಲಂತೂ ಜನಗಳಂತೂ ವಾಸ ಮಾಡೋಕ್ಕಾಗಲ್ಲ. ಜನ ಎಲ್ಲ ಬಂದಿದ್ದಾರೆ, ಕೇಳಿ ಅವ್ರನ್ನ, ಆ ಹೆಣ್ಮಕ್ಳಿಗೆ ಏನು ಪರಿಸ್ಥಿತಿ ಬರ್ತಾಯಿದೆ ಅಂತ. ಮಳೆ ಬಂತು ಅಂದರೆ ಆ UGD ಹರಿದಿರೋ ಜಾಗದಲ್ಲಿ ಹುಳುಗಳೆಲ್ಲ ಹತ್ಬಿಟ್ಟು ಮನೆ ಒಳಗೆ ಬರ್ತಾಯಿದೆ. ಮಕ್ಕಳಿಗೆಲ್ಲ ತುರ್ಕೆ ಸ್ಟಾರ್ಟ್ ಆಗಿದೆ, ಅಲರ್ಜಿ ಆಗಿದೆ. ಯಾರು ಸರ್ ಕೇಳೋರು? ಇವ್ರು ಕೇಳ್ಬೇಕು ತಾನೆ, ನಗರಸಭೆ ಅಧಿಕಾರಿಗಳು ಕೇಳಬೇಕು. ಇದುವರೆಗೂ ಸ್ಪಂದಿಸ್ತಾನೇ ಇಲ್ಲ ನಮಗೆ.